ಭಾರತ ದೇಶದ ಪ್ರಧಾನಮಂತ್ರಿಗಳಾದ ಮಾನ್ಯ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಗಂಗಾವತಿ ನಗರದಲ್ಲಿ ತೇರಾಪಂತ್ ಯುವಕ ಪರಿಷತ್ ಜೈನ್ ಸಮಾಜ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು.
ತೇರಾಪಂತ್ ಯುವಕ ಸಂಘದವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನದಂದು ಏನು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇದು ರಕ್ತದಾನ ಶಿಬಿರ ಬಹಳ ಇನ್ನೊಬ್ಬರ ಏನು ಪ್ರಾಣವನ್ನು ರಕ್ಷಣೆ ಮಾಡುವಂಥದ್ದು, ಮತ್ತೊಬ್ಬರಿಗೆ ಜೀವವನ್ನು ನೀಡುವಂಥ ಪವಿತ್ರ ಕಾರ್ಯವನ್ನು ನಮ್ಮ ಅಖಿಲ ಭಾರತ ತೇರಾಪಂತ್ ಯುವಕ ಸಂಘ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ಜೈನ್ ಸಮಾಜದವರು ಎಲ್ಲರೂ ಕೂಡಿಕೊಂಡು ಇದೇನೇ ಮಾಡ್ತಾ ಇದ್ದಾರೆ. ಇದು ಬಹಳ ಪವಿತ್ರ, ಜೊತೆಗೆ ಮತ್ತೊಬ್ಬರ ಜೀವನವನ್ನು ರಕ್ಷಣೆ ಮಾಡುವಂಥ ಕಾರ್ಯವನ್ನು ನಮ್ಮ ತೇರಾಪಂತ್ ಯುವಕ ಸಂಘ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ, ಅನೇಕ ಯುವಕರು ಈಗಾಗಲೇ ರಕ್ತವನ್ನು ಕೊಡುವ ಮುಖಾಂತರ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ವಿಶೇಷವಾಗಿ ರಾಜಸ್ಥಾನ ಸಮಾಜದ ಬಂಧುಗಳು ಇವತ್ತು ಮಾಡುವಂಥ ಕಾರ್ಯದಲ್ಲಿ ಅವರು ಭಗವಂತ ಇನ್ನೂ ಒಳ್ಳೆಯದನ್ನು ಕೊಡಲಿ. ಜೊತೆಗೆ ಅವರಿಗೆ ವಿಶೇಷವಾದಂಥ ರಾಜಸ್ಥಾನ ಸಮಾಜದ ಎಲ್ಲ ಬಂಧುಗಳಿಗೆ ಸಹಿತ ವಿಶೇಷವಾದಂಥ ಅಭಿನಂದನೆ ಹೇಳಿ.
ಕ್ಯಾಂಪ್ ಏನೋ ಮಾಡಿದಾರಲ್ಲ, ಇದು ಭಾಳ ಚೆನ್ನಾಗಿದೆ. ಅದು ಕೂಡ ಒಂದು ಎರಡು ಸರ್ತಿ ನಾವು ಆಗಲೇ ಮಾಡಿದೆ. ಅದ್ರಾಗ ಕೂಡ ನಮಗೆ ಚಲೋ ಇದು ಸಿಕ್ಕಿದೆ. ಹೀಗೆ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ಭಾಳ ಚೆನ್ನಾಗಿ ಆಗ್ತಾಯಿದೆ. ಬ್ಲಡ್ ಕೊಡೋದು ಎಲ್ಲಕ್ಕಿಂತ ಚಲೋ, ಯಾಕಂದ್ರೆ ಮುಂದೆ ಕೆಲಸಕ್ಕೆ ಬರ್ತಾವೆ, ಬದುಕಿಗೆ ಬರೋಕೆ ಬರ್ತಾವೆ ಅನ್ನೋ ಆ ಪ್ರಕಾರ.
ಯುವಕ ಪರಿಷತ್ ಇಂಡಿಯಾ ಲೆವೆಲಿಂದ ಇದೇನು ರಕ್ತ ಶಿಬಿರ ಇಟ್ಟಿದ್ದಾರೆ. ವರ್ಲ್ಡ್ ಲೆವೆಲ್ ಇದನ್ನು ಪ್ರತಿ ವರ್ಷನೂ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ಮೋದಿಜಿ ಅವರು ಹುಟ್ಟುಹಬ್ಬದ ದಿವಸ ಇವತ್ತು ಮಾಡಿದ್ದಾರೆ. ವಿಶೇಷವಾಗಿ ಈ ಪ್ರೋಗ್ರಾಮ್ ಎಲ್ಲರಿಗೆ ಅನುಕೂಲವಾಗುವಂಥ ಪ್ರೋಗ್ರಾಮ್ ಇದು. ಅದಕ್ಕೆ ಟೋಟಲಿ ಇದನ್ನು ಮಾಡ್ತಾ ಇದ್ದಾರೆ.
ಗಂಗಾವತಿಯಲ್ಲಿ ತೇರಪಂತ್ ಯುವಕ ಪರಿಷತ್ ಆಯೋಜಿತ ಮಾಡಿದ ಬ್ಲಡ್ ಡೊನೇಷನ್ ಕ್ಯಾಂಪು ಇದು ಇಡೀ ವರ್ಲ್ಡಲ್ಲಿ ಇದು ಒಂದು ಗಿನ್ನಿಸ್ ರೆಕಾರ್ಡು. ಒಂದೇ ದಿನ ವರ್ಲ್ಡಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗುತ್ತೆ. 75 ಕಂಟ್ರಿಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು 7500 ಅಷ್ಟು ಕ್ಯಾಂಪ್ಗಳಾಗಿದೆ. 5ರಿಂದ 6 ಲಕ್ಷ ಯೂನಿಟ್ ಬ್ಲಡ್ ಡೊನೇಷನ್ ಮಾಡ್ತಾ ಇದೆ. ಸೊ ಎಲ್ರಿಗೂ ನಾನು ಬ್ಲಡ್ ಡೊನೇಟ್ ಮಾಡೋರಿಗೆ ವಿನಂತಿ ಮಾಡುತ್ತೇನೆ, ಎಲ್ಲರೂ ಬ್ಲಡ್ ಡೊನೇಟ್ ಮಾಡಿ. ಇವತ್ತು ಮಾಡಿದ್ರೆ ಇನ್ನೂ ಒಳ್ಳೆಯದೇ. ಆಮೇಲೆ ಯಾವಾಗ ಅವಶ್ಯಕತೆ ಇದ್ದಾಗ ಎಲ್ಲರೂ ಮಾಡ್ತಾ ಇದ್ದೀರಿ, ಹಾಗೆ ಬ್ಲಡ್ ಡೊನೇಟ್ ಮಾಡ್ಕೊಂತ ನಾವು ಒಂದು ಜೀವ ಉಳಿಸೋಣ.
ब्लड डोनेशन कैंप पूरा वर्ल्ड के अंदर जैन समाज की तरफ से हो रहा है। 2-3 साल से करके उसमें अच्छा हमारे को रिजल्ट अच्छा मिला है, इसलिए अभी भी ये कंटिन्यू करने का है और सब जना ब्लड डोनेशन दे रहे हैं और सबके लिए भी बहुत अच्छा।
ಗಂಗಾವತಿಯ ಸಮಸ್ತ ನಾಗರಿಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಇವತ್ತು ಗಂಗಾವತಿ ತೇರಾಪಂತ್ ಯುವಕ ಪರಿಷತ್ತವರು ಬ್ಲಡ್ ಡೊನೇಟೆಡ್ ಕಾರ್ಯಕ್ರಮನ ಇಟ್ಕೊಂಡಿದ್ದರು. ಕಾರಣ ಇವತ್ತು ನಮ್ಮ ಪ್ರಧಾನಮಂತ್ರಿ ಆದ ಮೋದಿಜಿಯವರು ಮತ್ತು ನಮ್ಮ ಅಖಿಲ ಭಾರತೀಯ ಯುವಕ ಪರಿಷತ್ ಎಲ್ಲ ಸದಸ್ಯರು ಇವತ್ತೇ 17ನೇ ತಾರೀಕಿಗೆ ಇಡೀ ದೇಶದಲ್ಲಿ ಬ್ಲಡ್ ಡೊನೇಟೆಡ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಯಾರ್ಯಾರು ಬ್ಲಡ್ ಡೊನೇಟೆಡ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತೇರಾಪಂತ್ ಯುವಕ ಪರಿಷತ್ ಪರವಾಗಿ ಮತ್ತು ತೇರಾಪಂತ್ ಮಹಿಳಾ ಮಂಡಲ ಪರವಾಗಿ ಮತ್ತು ತೇರಾಪಂತ್ ಸಭಾ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಕೊಡುತ್ತೇನೆ. ಓಂ ಆರಾಮ್.
ಒಂದು ದಿನ ಸೆಪ್ಟೆಂಬರ್ 17 ಅಖಿಲ ಭಾರತೀಯ ತೇರಪಂತ್ ಯುವಕ ಪರಿಷತ್ ಗಂಗಾವತಿ ಇವರ ವತಿಯಿಂದ ನಮ್ಮ ಗೋಪಿ ರಕ್ತ ಭಂಡಾರ ಗಂಗಾವತಿ ಇವರ ಸಂಯುಕ್ತಾಶ್ರಯದಲ್ಲಿ ಒಂದು ಏನು ಇಡೀ ದೇಶದಾದ್ಯಂತ 17 ಸೆಪ್ಟೆಂಬರ್ 17ರಂದು ಬೃಹತ್ ರಕ್ತದಾನ ಶಿಬಿರವನ್ನು ತೇರಪಂತ್ ಇವರ ಕಡೆಯಿಂದ ಹಮ್ಮಿಕೊಂಡಿದ್ದಾರೆ. ಅದೇ ಥರನಾಗಿ ಗಂಗಾವತಿಯಲ್ಲಿಯೂ ಈ ಒಂದು ಕ್ಯಾಂಪ್ನನ್ನು ನಡೆಸ್ತಾ ಇದ್ದೀವಿ.